ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಕತೆಯು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಕರ್ನಾಟಕದ ಸುಪ್ರಸಿದ್ಧ ಜ್ಯೋತಿಷರು ಕೇರಳದ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಆರೋಗ್ಯದಲ್ಲಿನ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ದಾಂಪತ್ಯದಲ್ಲಿನ ವಿರಸ, ಹೊಂದಾಣಿಕೆಯ ಸಮಸ್ಯೆ, ಸ್ತ್ರೀ ಪುರುಷ ಪ್ರೇಮ ವಿಚಾರ, ಮಾಟ ಮಂತ್ರ ನಿವಾರಣೆ, ಶತ್ರುಗಳಿಂದ ಕಿರಿಕಿರಿ, ಇಷ್ಟಪಟ್ಟವರು ದೂರವಾಗಿದ್ದರೆ, ಮದುವೆಯಲ್ಲಿ ವಿಳಂಬ, ಯಾವುದೇ ಸಮಸ್ಯೆಗಳಿದ್ದರೂ ಅತಿ ಶೀಘ್ರವಾಗಿ, ಶಾಸ್ತ್ರೋಕ್ತವಾಗಿ ಹಾಗೂ ಶಾಶ್ವತವಾಗಿ ಪರಿಹಾರ ಮಾಡಿಕೊಡುತ್ತಾರೆ. ನಿಮ್ಮ ಎಲ್ಲಾ ಸಮಸ್ಯೆಗಳ ಪರಿಹಾರಕ್ಕಾಗಿ ಈಗಲೇ ಸಂಪರ್ಕಿಸಿ 7676112560, 7676112560. ಅಸಾಧ್ಯವಾದದ್ದು ಇಲ್ಲಿ ಸಾಧ್ಯ. ನಂಬಿ, ನಂಬಿದರೆ ಇದು ಸತ್ಯ.
ನನ್ನ ಹೆಸರು ಸ್ವರೂಪ್. ನನಗೆ 29 ವರ್ಷ. ನಾನು ತುಂಬಾ ಸುಂದರವಾಗಿ ಕಾಣುತ್ತೇನೆ. ನನಗೆ ಇನ್ನೂ ಮದುವೆಯಾಗಿಲ್ಲ. ನಾನು ಕಾಲೇಜಿನ ಸಮಯದಲ್ಲಿ ಅಷ್ಟು ಚೆನ್ನಾಗಿ ಓದಲಿಲ್ಲ, ಯಾವತ್ತೂ ಕ್ಲಾಸ್ದೇ ಫಸ್ಟ್ ಬಂದಿಲ್ಲ. ಹಾಗಾಗಿ ಕಾಲೇಜಿನಲ್ಲಿ ಒಬ್ಬ ಸಾಮಾನ್ಯ ಸ್ಟೂಡೆಂಟ್ ಆಗಿ ಕಾಲ ಕಳೆದೆ. ಇದರಿಂದ ನನಗೆ ಯಾವ ಹುಡುಗಿಯ ಪರಿಚಯವೂ ಆಗಲಿಲ್ಲ, ಅವರ ಒಡನಾಟ ಸಿಗಲಿಲ್ಲ. ಕಾಲೇಜು ಮುಗಿದಾಗ ನನಗೆ ಒಬ್ಬ ಗರ್ಲ್ ಫ್ರೆಂಡ್ ಕೂಡ ಇಲ್ಲವಲ್ಲ ಅಂತ ಯೋಚನೆಯಾಯಿತು. ಆ ವಿಷಯವಾಗಿ ತುಂಬಾ ಆಸೆಗಳಿದ್ದರೂ ಯಾರೂ ಇಲ್ಲವಲ್ಲ ಅಂತ ತುಂಬಾ ಬೇಸರವಾಯಿತು. ಇದು ಹೀಗೆ ಮುಂದುವರೆಯಬಾರದು ಅಂತ ನಿರ್ಧರಿಸಿದೆ. ಮದುವೆಯಾಗುವ ಮುನ್ನವೇ ಒಮ್ಮೆಯಾದರೂ ತಪ್ಪು ಮಾಡಬೇಕು ಅಂತ ನಿರ್ಧರಿಸಿದ್ದೆ. ನಾನು ಕೇಂದ್ರ ಸರ್ಕಾರಿ ನೌಕರ. ನನ್ನ ಸಂಬಳ ಚೆನ್ನಾಗೇ ಇದೆ. ದುಡಿದ ಹಣದಲ್ಲಿ ಮನೆಗೆ ಸ್ವಲ್ಪ ಕಳುಹಿಸುತ್ತಿದ್ದೆ. ಇದುವರೆಗೂ ಆದದ್ದು ಆಯಿತು. ಇನ್ನು ಮುಂದೆಯಾದರೂ ಜೀವನವನ್ನು ಸ್ವಲ್ಪ ರಸವತ್ತಾಗಿ ಕಳೆಯಲು ನಿರ್ಧರಿಸಿ ಡೇಟಿಂಗ್ ಅಪ್ಲಿಕೇಶನ್ನಲ್ಲಿ ಹುಡುಗಿಯರನ್ನು ಹುಡುಕಲು ಪ್ರಯತ್ನಿಸಿದೆ. ಕೆಲವರಿಗೆ ಮೆಸೇಜ್ ಮಾಡಿದೆ. ಇಬ್ಬರು ನನ್ನ ಜೊತೆ ಚಾಟ್ ಮಾಡಲು ಸಿಕ್ಕರು. ಒಬ್ಬಳಿಗೆ 25 ವರ್ಷ. ಅವಳ ಹೆಸರು ಸವಿತಾ. ಅವಳಿಗೆ ಈಗಾಗಲೇ ಮದುವೆಯಾಗಿದೆ. ಆದರೆ ಹಣಕಾಸಿನ ವಿಷಯದಲ್ಲಿ ಅವಳು ತುಂಬಾ ತೊಂದರೆಯಲ್ಲಿದ್ದಾಳೆ ಅನ್ನುವುದು ತಿಳಿಯಿತು. ನಾನು ಪ್ರತಿ ತಿಂಗಳು ಅವಳಿಗೆ ಸ್ವಲ್ಪ ಹಣವನ್ನು ಕಳುಹಿಸುತ್ತೇನೆ ಅಂತ ಹೇಳಿದೆ. ಅವಳು ನನ್ನೊಡನೆ ಪ್ರತಿದಿನ ಚಾಟ್ ಮಾಡುತ್ತಿದ್ದಳು. ಹಾಗೆ ನಾನು ಇನ್ನೊಬ್ಬ ಹುಡುಗಿಯನ್ನು ಕೂಡ ಪರಿಚಯ ಮಾಡಿಕೊಂಡೆ. ಅವಳ ಹೆಸರು ಪ್ರತಿಮಾ. ಆಕೆಗೆ 35 ವರ್ಷ. ಅವಳಿಗೂ ಕೂಡ ಮದುವೆಯಾಗಿದೆ. ಅವಳು ಟೈಮ್ ಪಾಸಿಗೆ ಚಾಟ್ ಮಾಡುತ್ತೇನೆ ಅಂತ ಹೇಳಿದಳು. ಅವಳ ಜೊತೆ ನಾನು ಫ್ರೆಂಡ್ಲಿ ಚಾಟ್ ಮಾಡ್ತಿದ್ದೆ. ಹೀಗಾಗಿ ನನಗೆ ಇಬ್ಬರು ಗೆಳತಿಯರು ಸಿಕ್ಕರು. ಸವಿತಾಗೆ ನಾನು ಆಗಾಗ ಸ್ವಲ್ಪ ಹಣವನ್ನು ಕಳುಹಿಸುತ್ತಿರುವುದರಿಂದ ಅವಳು ನನ್ನ ಜೊತೆ ತುಂಬಾ ಖುಷಿಯಾಗಿದ್ದಳು. ಅವಳ ಜೊತೆ ನಾನು ಎಲ್ಲ ರೀತಿಯ ಚಾಟ್ ಮಾಡುತ್ತಿದ್ದೆ. ನಾವು ಪ್ರತಿದಿನ ರಾತ್ರಿ ಮಲಗುವಾಗ ಗಂಡ ಹೆಂಡತಿಯರ ಹಾಗೆ ತುಂಬಾ ಕ್ಲೋಸ್ ಆಗಿ ಎಲ್ಲ ವಿಷಯಗಳನ್ನು ಶೇರ್ ಮಾಡಿಕೊಂಡು ಮಲಗುತ್ತಿದ್ದೆವು. ನಮ್ಮಿಬ್ಬರ ಆಸೆಗಳು ಕೂಡ ಇದರಿಂದ ಸ್ವಲ್ಪ ಮಟ್ಟಿಗೆ ತಣ್ಣಗಾಗುತ್ತಿದ್ದವು. ನಾನು ಸವಿತಾಳ ಜೊತೆ ಈ ರೀತಿ ಇರುವುದನ್ನು ನಾನು ಪ್ರತಿಮಾಳ ಹತ್ತಿರ ಕೂಡ ಹೇಳಿಕೊಂಡಿದ್ದೆ. ನನ್ನ ಮತ್ತು ಸವಿತಾಳ ಜೊತೆ ಏನೇ ನಡೆದರೂ ಅದನ್ನು ಪ್ರತಿಮಾಳಿಗೆ ಹೇಳುತ್ತಿದ್ದೆ. ಅವಳು ಕೂಡ ನನಗೆ ಈ ವಿಷಯದಲ್ಲಿ ಸಪೋರ್ಟ್ ಮಾಡಬೇಕು ಅಂತ ನನಗೆ ಅನ್ನಿಸುತ್ತಿತ್ತು. ಪ್ರತಿಮಾ ಕೂಡ ಹಾಗೆ ಇದ್ದಳು. ಅದಕ್ಕಾಗಿ ಪ್ರತಿಮಾಳೊಂದಿಗೆ A to Z ಅನ್ನು ಹಂಚಿಕೊಳ್ಳುತ್ತಿದ್ದೆ. ನಾನು ಅವಳೊಂದಿಗೆ ತುಂಬಾ ಫ್ರೀ ಆಗಿ ಮಾತನಾಡುತ್ತಿದ್ದೆ. ಒಂದು ದಿನ ನಾನು ಸವಿತಾಳನ್ನು ವಿಡಿಯೋ ಕಾಲ್ ಮಾಡಲು ಕೇಳಿದೆ. ಅವಳು ಮಾಡಿದಳು. ಸವಿತಾ ಸ್ವಲ್ಪ ಕಪ್ಪಗಿದ್ದು ತುಂಬಾ ತೆಳ್ಳಗಿದ್ದಳು. ಆದರೆ ನೋಡಲು ತುಂಬಾ ಸುಂದರವಾಗಿದ್ದಳು. ನಾನು ಅಂತಹ ಹುಡುಗಿಯನ್ನು ಮೊದಲ ಬಾರಿಗೆ ನೋಡಿದ್ದೆ. ನನಗೆ ಅವಳನ್ನು ಇನ್ನಷ್ಟು ಹತ್ತಿರದಿಂದ ನೋಡುವ ಆಸೆಯಾಯಿತು. ಒಮ್ಮೆ ನಾವು ಮೀಟ್ ಆಗೋಣ್ವಾ ಅಂತ ಕೇಳಿದೆ. ಅದಕ್ಕೆ ಅವಳು ಒಪ್ಪಿಕೊಂಡಳು. ಆದರೆ ಹಣವನ್ನು ನಿರೀಕ್ಷಿಸಿದ್ದಳು. ನಾನು ಹಣ ಕೊಡಲು ಒಪ್ಪಿಕೊಂಡೆ. ಅವಳನ್ನು ಕರೆದ ಮೇಲೆ ನನಗೆ ಅನ್ನಿಸತೊಡಗಿತು, ಅವಳು ನಿಜವಾಗಿಯೂ ನನ್ನನ್ನು ಪ್ರೀತಿಸುತ್ತಾಳಾ ಅಂತ. ಪ್ರತಿಮಾಗೆ ಫೋನ್ ಮಾಡಿ ಹೇಳಿದೆ, ನಾನು ಸವಿತಾಳನ್ನು ಮೀಟ್ ಆಗುತ್ತಿದ್ದೇನೆ, ಅವಳ ಜೊತೆ ನಾನು ಹೋಗಬಹುದಾ ಅಂತ. ಅದಕ್ಕೆ ಪ್ರತಿಮಾ ಹೇಳಿದಳು, ಅದರಲ್ಲೇನಿದೆ, ನಿನಗೆ ಬೇಕಾದದ್ದು ನಿನಗೆ ಸಿಗುತ್ತಿದೆ, ಅವಳಿಗೆ ಬೇಕಾದದ್ದು ಅವಳಿಗೆ ಸಿಗುತ್ತಿದೆ, ಇನ್ನೇನು ಯೋಚನೆ ಅಂದಳು. ಹಾಗಲ್ಲ, ನನಗೆ ಇದು ಮೊದಲ ಸಲ, ಏನೇ ಸಿಕ್ಕರೂ ಪ್ರೀತಿಯಿಂದ ಸಿಗಬೇಕು. ಅವಳು ನನ್ನನ್ನು ನಿಜವಾಗಲೂ ಪ್ರೀತಿಸುತ್ತಾಳಾ ಅಂತ ಕೇಳಿದೆ. ಆ ರೀತಿಯ ಪ್ರೀತಿ ಕೊಡೋದು ಒಬ್ಬ ಪ್ರೇಮಿ ಮಾತ್ರ. ನಿನ್ನ ಲವರ್ ಮಾತ್ರ ನಿನಗೆ ಆ ರೀತಿಯ ಪ್ರೀತಿ ಕೊಡೋಕೆ ಸಾಧ್ಯ. ಹೊರಗಿನವರು ನಿನ್ನನ್ನು ಹೇಗೆ ಪ್ರೀತಿಸುತ್ತಾರೆ? ಇಲ್ಲಿ ನಿನಗೆ ಸುಖ ಸಿಗಬಹುದು. ಪ್ರೀತಿಯನ್ನೆಲ್ಲ ಹುಡುಕಬಾರದು. ಒಂದು ಸಾರಿ ಅವಳ ಜೊತೆ ಮಾತನಾಡಿ ನೋಡು, ಆಮೇಲೆ ನಿನ್ನ ಮನಸ್ಸು ಏನು ಹೇಳುತ್ತದೋ ಅದನ್ನು ಮಾಡು ಅಂತ ಹೇಳಿ ಕಾಲ್ ಕಟ್ ಮಾಡಿದಳು. ನಾನು ಸವಿತಾಗೆ ಫೋನ್ ಮಾಡಿ ಬರಲು ಹೇಳಿದೆ. ಹೋಟೆಲ್ ಬುಕ್ ಮಾಡಿ ಅವಳನ್ನು ಕರೆದುಕೊಂಡು ಹೋದೆ. ಡೋರ್ ಲಾಕ್ ಮಾಡಿ ಅವಳನ್ನೊಮ್ಮೆ ತಬ್ಬಿಕೊಂಡು ಬೆಡ್ ಮೇಲೆ ನನ್ನ ಪಕ್ಕ ಕೂರಿಸಿಕೊಂಡೆ. ನಿನಗೆ ನನ್ನ ಮೇಲೆ ನಿಜವಾಗಲೂ ಇಷ್ಟ ಇದೆಯಾ ಅಂತ ಕೇಳಿದೆ. ಇಷ್ಟ ಇಲ್ಲದಿದ್ರೆ ಇಲ್ಲಿವರೆಗೂ ಬರ್ತಿದ್ಯಾ ಅಂತ ಹೇಳಿದಳು. ಹಾಗಲ್ಲ, ಇದನ್ನು ನೀನು ನನ್ನ ಮೇಲೆ ನಿಜವಾಗ್ಲಾ ಇಷ್ಟ ಇದ್ದು ಮಾಡ್ತಿದ್ದೀಯಾ ಅಥವಾ ಹಣಕ್ಕಾಗಿ ಹೀಗೆ ಮಾಡುತ್ತಿದ್ದೀಯಾ ಎಂದು ಕೇಳಿದೆ. ನಿನ್ನ ಮೇಲೆ ಇಷ್ಟ ಇದೆ, ಆದರೆ ನಿಜ ಹೇಳಬೇಕೆಂದರೆ ಅದು ಸತ್ಯ. ನಮಗೆ ಇಬ್ಬರು ಮಕ್ಕಳು, ಮನೆ ನಡೆಸುವುದು ತುಂಬಾ ಕಷ್ಟವಾಗುತ್ತಿದೆ. ಬರೀ ಅದೊಂದೇ ಕಾರಣ ಅಲ್ಲ, ನೀನು ಕೂಡ ತುಂಬಾ ಸುಂದರವಾಗಿದ್ದೀಯಾ. ನಿನ್ನಂತಹ ಸುಂದರ ವ್ಯಕ್ತಿ ನನ್ನ ಜೀವನದಲ್ಲಿ ಬರುವುದಿಲ್ಲ. ನೀನು ಒಳ್ಳೆಯ ಸ್ಥಿತಿಯಲ್ಲಿದ್ದೀಯಾ. ನಿನಗೆ ಬೇಕು ಅಂದರೆ ಇನ್ನಷ್ಟು ಸುಂದರ ಹುಡುಗಿಯರು ನಿನ್ನ ಜೊತೆ ಬರಬಹುದು. ಆದರೆ ನನ್ನ ಜೊತೆ ಯಾರು ಬರುತ್ತಾರೆ? ಅದಕ್ಕಾಗಿಯೇ ನಾನು ನಿನ್ನ ಜೊತೆ ಬರಲು ಒಪ್ಪಿಕೊಂಡೆ ಅಂದಳು. ಸರಿ, ಒಂದು ಫೋನ್ ಮಾಡಿ ಬರುತ್ತೇನೆ ಅಂತ ಹೊರಗಡೆ ಬಂದೆ. ಪ್ರತಿಮಾಗೆ ಫೋನ್ ಮಾಡಿ ಹೇಳಿದೆ. ಆ ಹುಡುಗಿ ನಿಜ ಹೇಳುತ್ತಿದ್ದಾಳೆ. ಅವಳು ಇದನ್ನು ಹಣಕ್ಕಾಗಿಯೇ ಮಾಡುತ್ತಿದ್ದಾಳೆ. ಹೀಗಿದ್ದರೆ ನನಗೆ ಯಾಕೋ ಇಷ್ಟ ಆಗ್ತಾ ಇಲ್ಲ, ಅವಳ ಜೊತೆ ಮುಂದುವರೆಯುವುದು ಕಷ್ಟ ಆಗುತ್ತೆ ಅಂದೆ. ನಿನ್ನಿಷ್ಟ, ನಿನಗೆ ಏನು ಮಾಡಬೇಕು ಅನ್ನಿಸ್ತುತ್ತೋ ಹಾಗೆ ಮಾಡು ಅಂತ ಕಾಲ್ ಕಟ್ ಮಾಡಿದಳು. ನಾನು ಮತ್ತೆ ರೂಮಿನ ಒಳಕ್ಕೆ ಹೋದೆ. ಸವಿತಾಗೆ ಅಗತ್ಯವಿರುವ ಹಣವನ್ನು ಕೊಟ್ಟು ಅವಳನ್ನು ಮನೆಗೆ ಕಳುಹಿಸಿಕೊಟ್ಟೆ. ಪ್ರತಿಮಾಗೆ ಮತ್ತೆ ಕಾಲ್ ಮಾಡಿದೆ. ನನಗೆ ನಿನ್ನ ಜೊತೆ ಮಾತನಾಡುತ್ತ ಸ್ವಲ್ಪ ಹೊತ್ತು ಅಳಬೇಕು ಅನ್ನಿಸುತ್ತಿದೆ. ನನಗೆ ಇರೋದು ನೀನೊಬ್ಬಳೇ ಫ್ರೆಂಡ್. ದಯವಿಟ್ಟು ಇಲ್ಲ ಅಂತ ಹೇಳಬೇಡ ಪ್ಲೀಸ್ ಅಂದೆ. ತುಂಬಾ ಹೊತ್ತು ಕೇಳಿಕೊಂಡ ನಂತರ ಒಪ್ಪಿಕೊಂಡಳು. ನಾನು ಈ ಭಾನುವಾರ ಬರುತ್ತೇನೆ ಎಂದಳು. ಅವಳು ನನಗಾಗಿ ಬಹಳ ದೂರದಿಂದ ಟ್ರಾವೆಲ್ ಮಾಡಿ ಬಂದಳು. ಬಸ್ ಸ್ಟ್ಯಾಂಡ್ನಿಂದ ಇಳಿದು ನನಗೆ ಕಾಲ್ ಮಾಡಿದ್ದಳು. ನಾನು ಬೈಕಿನಲ್ಲಿ ಹೋದೆ. ಅವಳು ಸ್ಕಾರ್ಪ ಹಾಕಿಕೊಂಡಿದ್ದಳು. ಇಷ್ಟು ದಿನ ಬರೀ ಚಾಟ್ ಮಾಡಿದ್ದಾಯ್ತು, ಈಗಲಾದ್ರೂ ನಿನ್ನ ಮುಖ ತೋರಿಸು ಅಂದೆ. ಯಾರಾದ್ರೂ ಗೊತ್ತಿರೋರು ನೋಡಿದ್ರೆ ಕಷ್ಟ, ಮೊದಲು ಬೈಕ್ ಸ್ಟಾರ್ಟ್ ಮಾಡು ಅಂದಳು. ಅವಳು ಬೈಕ್ ಹತ್ತಿ ಹೋಗೋಣ ಎಂದಳು. ಅವಳ ಕೈ ಮತ್ತು ಕಾಲಿನ ಭಾಗ ಮಾತ್ರ ಕಾಣಿಸುತ್ತಿತ್ತು. ನೋಡೋಕೆ ಸುಂದರವಾಗಿತ್ತು. ಅವಳ ಮುಖ ಎಷ್ಟು ಹೊತ್ತಿಗೆ ನೋಡ್ತೀನೋ ಅನ್ನುವ ಕಾತುರ ಇತ್ತು. ಎಲ್ಲಿಗೆ ಕರೆದುಕೊಂಡು ಹೋಗ್ತಿದೀಯಾ ಅಂತ ಕೇಳಿದಳು. ನನ್ನ ರೂಮಿಗೆ ಅಂತ ಹೇಳಿದೆ. ತೊಂದ್ರೆ ಇಲ್ವಾ ಅಂತ ಕೇಳಿದಳು. ಏನಿಲ್ಲ, ನಾನು ಮ್ಯಾನೇಜ್ ಮಾಡುತ್ತೇನೆ ಅಂದೆ. ರೂಮಿಗೆ ಹೋದ ಮೇಲೆ ವಾಶ್ರೂಮಿಗೆ ಹೋಗಿ ಬಂದಳು. ಆಗ ಅವಳ ಸುಂದರ ಮುಖದ ದರ್ಶನವಾಯಿತು. ಕಣ್ಣುಗಳು ನಕ್ಷತ್ರಗಳಂತೆ ಹೊಳೆಯುತ್ತಿದ್ದವು. ಮೇಕಪ್ ಇಲ್ಲ, ಆದರೆ ತುಟಿಗಳು ಗುಲಾಬಿ ದಳಗಳಂತೆ ಕಾಣುತ್ತಿದ್ದವು. ಕೆನ್ನೆಗಳು ಸೇಬಿನ ಹಣ್ಣಿನಂತೆ, ಮೀಡಿಯಂ ಹೈಟ್. ಜಾಸ್ತಿ ದಪ್ಪವೂ ಅಲ್ಲ, ತುಂಬಾ ತೆಳ್ಳಗೂ ಅಲ್ಲ. ಮೀಡಿಯಂ ಸೈಜ್ ಅಲ್ಲಿ ಹೋಮ್ಲ ಯಾಗಿ ಕಾಣಿಸುತ್ತಿದ್ದಳು. ಅವಳು ನನ್ನನ್ನು ನೋಡಿ ಮುಗುಲ್ನಕ್ಕಳು. ಹಾಗೆ ನಗಬೇಡಿ, ನಿನ್ನ ನಗುವಿಗೆ ಹಾಗೆ ನಾನು ಬಿದ್ದು ಹೋದರೆ ಕಷ್ಟ ಅಂತ ಹೇಳಿದೆ. ಈ ಮೊದಲು ಯಾಕೆ ನನಗೆ ಸಿಗಲಿಲ್ಲ? ಸವಿತಾಳ ಜಾಗದಲ್ಲಿ ನೀನು ಇದ್ದಿದ್ರೆ ಎಷ್ಟು ಚೆನ್ನಾಗಿತ್ತು ಅಂದೆ. ನೀನು ಹೀಗೆ ಮಾತಾಡಿದ್ರೆ ನಾನು ಹೋಗುತ್ತೇನೆ. ಏನೋ ನೀನು ನೋವಲ್ಲಿದ್ದೀಯ, ಸ್ವಲ್ಪ ಧೈರ್ಯ ಹೇಳಿ ಹೋಗೋಣ ಅಂತ ಬಂದೆ ಅಂದಳು. ನಿನ್ನ ನೋಡಿ ನನ್ನ ನೋವೆಲ್ಲ ಕಳೆದು ಹೋಯ್ತು ಡಿಯರ್. ಈ ಹಿಂದೆ ನನಗೆ ಬೇಜಾರಾಗಿತ್ತು ಅನ್ನೋದು ಕೂಡ ನನಗೆ ಮರೆತೋಯ್ತು. ನೀನು ನನಗಾಗಿಯೇ ಬಂದೆಯೇನೋ ಅನ್ನಿಸ್ತಾ ಇದೆ ಅಂದೆ. ಸರಿ, ಹಾಗಿದ್ರೆ ನಾನು ಹೊರಡುತ್ತೇನೆ ಅಂದಳು. ಹೇ ನಿಲ್ಲು ಪ್ಲೀಸ್, ನೀನು ಹಾಗೆ ಹೋದರೆ ಹೇಗೆ? ಸವಿತಾಳನ್ನು ಮೀಟ್ ಮಾಡಿ ಬಂದ ನಾನು ಈಗ ನಿನ್ನನ್ನು ಅದೇ ಕಣ್ಣಲ್ಲಿ ನೋಡಿದೆ. ಆಗ ನನ್ನ ಹೃದಯ ಹೇಳಿದ್ದನ್ನು ನಾನು ನಿನಗೆ ಹೇಳಿದೆ ಅಷ್ಟೇ. ಏನು ಅಂದ್ಯೋ ಬೇಡ, ನೀನು ನಾಳೆ ಹೋಗಬಹುದು. ನಾನು ನಿಮಗೆ ಸಿಟಿ ಎಲ್ಲ ಸುತ್ತಾಡಿಸ್ತೇನೆ ಅಂದೆ. ತುಂಬಾ ಹೊತ್ತು ಕೇಳಿಕೊಂಡ ಮೇಲೆ ಅವಳು ಒಪ್ಪಿಕೊಂಡಳು. ನನಗೆ ಹಸಿವಾಗ್ತಿದೆ, ಆದರೆ ಹೊರಗಿನ ಫುಡ್ ಬೇಡ ಅಂದಳು. ಸರಿ, ನಾನು ಆಮ್ಲೆಟ್ ಮಾಡಿ ಕೊಡುತ್ತೇನೆ, ತಿನ್ನು. ಆ ನಂತರ ಊಟಕ್ಕೆ ರೆಡಿ ಮಾಡ್ತೇನೆ ಅಂದೆ. ನಾವು ಆಮ್ಲೆಟ್ ತಿಂದು ಬೆಡ್ ರೂಮಲ್ಲಿ ಕುಳಿತು ತುಂಬಾ ಮಾತನಾಡಿದೆವು. ಅಷ್ಟರಲ್ಲಿ ನನ್ನ ಫ್ರೆಂಡ್ ಒಬ್ಬ ಕಾಲ್ ಮಾಡಿ ಸಿಗೋಕೆ ಹೇಳಿದ. ನಾನು ನನ್ನ ಸ್ನೇಹಿತನನ್ನು ಮೀಟ್ ಆಗಿ 1 ಗಂಟೆಯಲ್ಲಿ ವಾಪಸ್ ಬರುತ್ತೇನೆ, ನೀನು ಸ್ನಾನ ಮಾಡಿ ಮಲಗು, ಊಟಕ್ಕೆ ಚಿಕನ್ ತರುತ್ತೇನೆ ಅಂದೆ. ನನಗೆ ಹೆವಿ ಫುಡ್ ಬೇಡ ಅಂದಳು. ನಾನು ಸರಿ ಅಂದೆ. ನನ್ನ ಸ್ನೇಹಿತನ ಮೀಟ್ ಮಾಡಲು ಹೊರಗಡೆ ಬಂದೆ. ಪ್ರತಿಮಾ ಸ್ನಾನ ಮಾಡಿ ಟಿವಿ ನೋಡುತ್ತಾ ಕುಳಿತಳು. ನಾನು ವಾಪಸ್ ರೂಮಿಗೆ ಬಂದು ಸ್ನಾನ ಮಾಡಿ ಚಪಾತಿ ಮಾಡಲು ತಯಾರು ಮಾಡುತ್ತಿದ್ದೆ. ಆಲೂಗಡ್ಡೆ ಮತ್ತು ಟೊಮೆಟೊ ಕರಿ ಮಾಡಿದೆ. ಆ ನಂತರ ನಾವಿಬ್ಬರೂ ಸೇರಿ ಚಪಾತಿ ತಿನ್ನುತ್ತಾ ಮಾತನಾಡುತ್ತಾ ಕುಳಿತೆವು. ಅವಳು ನೈಟ್ ಡ್ರೆಸ್ ಧರಿಸಿದ್ದಳು. ಆ ವಯಸ್ಸಿನಲ್ಲಿ ಹೆಚ್ಚಾಗಿ ಹೆಂಗಸರು ಸೀರೆ ಉಡುವುದನ್ನು ನೋಡಿದ್ದೆ. ಆದರೆ ಅವಳು ನೈಟ್ ಡ್ರೆಸ್ ಅಲ್ಲಿ ನನ್ನ ರೂಮಲ್ಲಿ ಇರುವುದು ಚೆನ್ನಾಗಿತ್ತು. ಅವಳು ಕೂಡ ತುಂಬಾ ಖುಷಿಯಾಗಿದ್ದಳು. ನಾನು ಮಾಡಿದ ಅಡುಗೆ ಕೂಡ ಅವಳಿಗೆ ಇಷ್ಟವಾಗಿತ್ತು. ನಾನು ಅವಳನ್ನೊಮ್ಮೆ ಸರಿಯಾಗಿ ಗಮನಿಸಿದೆ. ನನ್ನ ಹತ್ತಿರ ಕುಳಿತಿದ್ದರೂ ಅವಳ ಡ್ರೆಸ್ ಅಲ್ಲಿ ಅವಳ ಅಂದ ಅಷ್ಟಾಗಿ ಗೋಚರಿಸುತ್ತಿರಲಿಲ್ಲ. ಅವಳು ಸೀರೆಯಲ್ಲಿದ್ದರೆ ಚೆನ್ನಾಗಿತ್ತು ಅನ್ನಿಸಿತು. ನೀನು ಸೀರೆ ಉಡಬಹುದಿತ್ತಲ್ವಾ ಅಂತ ಕೇಳಿದೆ. ನನಗೆ ರಾತ್ರಿ ಸೀರೆಯಲ್ಲಿರುವುದು ಅಷ್ಟೂ ಇಲ್ಲ, ಅದು ಅಲ್ಲದೆ ನಾನು ಸೀರೆಯನ್ನು ತಂದಿಲ್ಲ ಅಂದಳು. ಊಟ ಮಾಡಿ ಕೋಣೆಗೆ ಬಂದೆವು. ನಾನು ಬಂದಿದ್ದು ಸುಮ್ಮನೆ ಆಯಿತು. ನೀನು ನೋಡಿದರೆ ಚೆನ್ನಾಗಿಯೇ ಇದ್ದೀಯಾ ಅಂತ ಹೇಳಿದಳು. ಇಲ್ಲ ಪ್ರತಿಮಾ, ನಿನ್ನನ್ನು ನೋಡಿದ ಮೇಲೆಯೇ ನನಗೆ ಸಮಾಧಾನವಾಗಿದ್ದು ಅಂದೆ. ಮನೆಯಲ್ಲಿ ಒಂದೇ ಹಾಸಿಗೆ ಇದ್ದುದರಿಂದ ಅವಳಿಗೆ ಮೇಲೆ ಹಾಸಿಗೆಯ ಮೇಲೆ ಮಲಗಲು ಹೇಳಿದೆ. ಅವಳು ಬೇಡ, ನನಗೆ ಕೆಳಗೆ ಮಲಗಿ ಅಭ್ಯಾಸವಿದೆ ಅಂತ ಕೆಳಗೆ ಮಲಗಿದಳು. ನಾನು ಬೆಡ್ ಮೇಲೆ ಮಲಗಿದ್ದೆ. ಹಾಗೆ ಮಾತನಾಡುತ್ತಾ, ನೀನು ನಿನ್ನ ಪರ್ಸನಲ್ ವಿಷಯಗಳ ಬಗ್ಗೆ ನನಗೆ ಹೇಳಲೇ ಇಲ್ಲ ಅಂತ ಹೇಳಿದೆ. ಯಾವುದರ ಬಗ್ಗೆ ಅಂತ ಕೇಳಿದಳು. ನಿನ್ನ ಸಂಸಾರದ ಬಗ್ಗೆ ಹೇಳು. ನಿನ್ನ ಗಂಡ ಹೇಗಿದ್ದಾನೆ? ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾನಾ ಅಂತ ಕೇಳಿದೆ. ಹೌದು, ಪರವಾಗಿಲ್ಲ, ನಿಜ ಹೇಳು, ಎಲ್ಲ ವಿಷಯಗಳಲ್ಲೂ ಚೆನ್ನಾಗಿ ನೋಡಿಕೊಳ್ಳುತ್ತಾನಾ ಅಂತ ಹತ್ತಿರ ಹೋದೆ. ಅಷ್ಟೇನೂ ಇಲ್ಲ, ಆದರೆ ಪರವಾಗಿಲ್ಲ ಅಂದಳು. ಸರಿಯಾಗಿ ಬಿಡಿಸಿ ಹೇಳು ಫೀಸ್ ಅಂದೆ. ಅವನಿಗೆ ಜಾಸ್ತಿ ಹಣ ಸಂಪಾದಿಸುವ ಹುಚ್ಚು, ಯಾವಾಗಲೂ ಅದರ ಹಿಂದೆಯೇ ಇರುತ್ತಾನೆ. ನನ್ನ ಮೇಲೆ ಪ್ರೀತಿ ಕಡಿಮೆ ಎಂದಳು. ನೀವು ಚೆನ್ನಾಗಿ ರೋಮ್ಯಾನ್ಸ್ ಮಾಡ್ತೀರಾ ಇಲ್ಲವಾ ಅಂತ ಕೇಳಿದೆ. ಅದು ಸ್ವಲ್ಪ ಕಡಿಮೆನೆ ಅಂದಳು. ಅಯ್ಯೋ, ಇಷ್ಟು ಸುಂದರ ಹೆಂಡತಿ ಇಟ್ಟುಕೊಂಡು ಅವರು ಹಾಗೆ ಮಾಡುತ್ತಾನಾ? ನಾನಾಗಿದ್ದರೆ ಯಾವತ್ತೂ ಸುಮ್ಮನಿರುತ್ತಿರಲ್ಲ ಅಂದೆ. ಅವಳು ಮುಗುಲ್ನಕ್ಕು ಹೌದಾ ಎಂದಳು. ನಿನ್ನ ಸವಿತಾ ಹೇಗಿದ್ದಾಳೆ? ಅವಳ ಬಗ್ಗೆ ಹೇಳು ಅಂತ ಕೇಳಿದಳು. ಅವಳ ಬಗ್ಗೆ ಈಗ ಯಾಕೆ ಅಂದೆ. ಹೇಳು ಫೀಸ್ ಅಂದಳು. ಅವಳ ಅಂದ ಸ್ವಲ್ಪ ದೊಡ್ಡದಾಗಿದೆ ಅಂದೆ. ಎಷ್ಟು ದೊಡ್ಡದು ಅಂತ ಕೇಳಿದಳು. ನಿನಗಿಂತ ದೊಡ್ಡದು ಅಂದೆ. ನೀನ್ಯಾವಾಗ ನೋಡಿದೆ ಅಂತ ಕೇಳಿದಳು. ನನಗೆ ಗೆಸ್ ಮಾಡೋಕೆ ಗೊತ್ತು ಅಂದೆ. ಹೋಗೋ ಆತ ನಾಚಿಕೊಂಡಳು. ಸರಿ, ಇನ್ನೇನು ಮಾಡಿದೆ ಅಂತ ಕೇಳಿದಳು. ಅದೆಲ್ಲವನ್ನು ಹೇಳುವುದಕ್ಕಿಂತ ಮಾಡಿ ತೋರಿಸಿದರೆ ಚೆನ್ನಾಗಿರುತ್ತೆ ಅಂದೆ. ಸರಿ ತೋರಿಸು ಅಂದಳು. ಒಮ್ಮೆಲೆ ಅವಳನ್ನು ಎಳೆದುಕೊಂಡು ಅವಳ ಕಾಲುಗಳ ಮೇಲೆ ನನ್ನ ಕಾಲುಗಳನ್ನು ಹಾಕಿದೆ. ಹೇ, ಏನು ಮಾಡುತ್ತಿದ್ದೀಯಾ? ನಿನ್ನ ಕೈ ತೆಗಿ ಅಂದಳು. ನಾನು ಅವಳ ಮಾತುಗಳನ್ನು ಕೇಳಿಸಿಕೊಳ್ಳದೆ ಅವಳ ಅಂದದ ಮೇಲೆಲ್ಲ ಕೈ ಆಡಿಸಿದೆ. ಅವಳನ್ನು ಬಿಗಿಯಾಗಿ ತಬ್ಬಿಕೊಂಡೆ. ಅವಳು ಬೇಡ ಬೇಡ ಅನ್ನುತ್ತಲೇ ಸ್ವಲ್ಪ ಹೊತ್ತಲ್ಲಿ ಸುಮ್ಮನಾದಳು. ನನಗೆ ಇನ್ನಷ್ಟು ಧೈರ್ಯ ಬಂತು. 10 ನಿಮಿಷಗಳ ನಂತರ ನಾವಿಬ್ಬರೂ ಸುಸ್ತಾಗಿ ಕೆಳಗೆ ಬಿದ್ದೆವು. ನಾನು ಅವಳನ್ನು ಬಿಗಿಯಾಗಿ ತಬ್ಬಿಕೊಂಡು ಮಲಗಿದೆ. ನಿನಗೆ ನನ್ನನ್ನು ಹೇಗೆ ಖುಷಿಪಡಿಸಬೇಕು ಅನ್ನುವುದು ಚೆನ್ನಾಗಿ ಗೊತ್ತು ಅಂದಳು. ಹೌದಾ, thanks, ನಿನ್ನನ್ನು ಹೇಗಪ್ಪ ಒಪ್ಪಿಸೋದು ಅಂದುಕೊಂಡಿದ್ದೆ. ಆದರೆ ನಿನಗೂ ಕೂಡ ಇಷ್ಟ ಇತ್ತು ಅಂತ ಗೊತ್ತಿರಲಿಲ್ಲ ಅಂದೆ. ನೀನು ಇಷ್ಟು ಚೆನ್ನಾಗಿ ಪ್ರೀತಿ ಮಾಡ್ತೀಯಾ ಅಂತ ನನಗೆಲ್ಲಿ ಗೊತ್ತಿತ್ತು ಅಂದಳು. ನನಗೆ ಎಲ್ಲ ಹೊಸತು, ಮನಸ್ಸಿಗೆ ಬಂದ ಹಾಗೆ ಮಾಡಿದೆ ಅಂದೆ. ನಿನಗೆ ಇಷ್ಟವಾದರೆ ಇನ್ನೊಂದು ರೌಂಡ್ ಬೇಕಾ ಅಂತ ಕೇಳಿದೆ. ಇಷ್ಟು ಬೇಗಾನ ಸ್ವಲ್ಪ ರೆಸ್ಟ್ ಕೊಡು, ಆಮೇಲೆ ನೋಡೋಣ ಅಂದಳು. ಓಕೆ, ಆದರೆ ಈ ಸಲ ನೀನೇ ಮಾಡಬೇಕು ಅಂದೆ. ನನ್ನ ಗಂಡ ಯಾವತ್ತೂ ಈ ರೀತಿ ಮಾಡಿರಲಿಲ್ಲ, ನನ್ನ ಹತ್ತಿರ ಕೂಡ ಮಾಡು ಅಂತ ಹೇಳಿರಲಿಲ್ಲ. ಅವರ ಕೆಲಸ ಆದ ಕೂಡಲೇ ತಿರುಗಿಕೊಂಡು ಮಲಗಿ ಬಿಡುತ್ತಾರೆ.
ನೀನು ಈ ರೀತಿ ಮಾಡಿದ್ದು ನನಗೆ ತುಂಬಾ ಇಷ್ಟವಾಯಿತು. ಈಗ ನೀನು ಮಾಡುವುದನ್ನು ನೋಡಿ ನಾನು ಕಲಿತುಕೊಳ್ಳುತ್ತೇನೆ ಅಂದಳು. ನೀನು ಹೀಗೆ ಸದಾ ನನ್ನ ಜೊತೆಗೆ ಬಂದರೆ ನಾನು ಬೇರೆ ಯಾರನ್ನೂ ಪರಿಚಯ ಮಾಡಿಕೊಳ್ಳೋಕೆ ಹೋಗೋದಿಲ್ಲ, ನೀನು ನನ್ನ ಜೊತೆ ಇರ್ತೀಯ ಅಂತ ಕೇಳಿದೆ. ನಿನ್ನನ್ನು ಭೇಟಿಯಾಗುವ ಅವಕಾಶ ಸಿಕ್ಕರೆ ಖಂಡಿತ ಭೇಟಿಯಾಗುತ್ತೇನೆ. ಆದರೆ ಪ್ರತಿ ಸಲ ಸಿಕ್ಕಾಗಲೂ ಇದೇ ರೀತಿಯ ಪ್ರೀತಿ ತೋರಿಸ್ತೀಯ ಅಂತ ಕೇಳಿದಳು. ಖಂಡಿತವಾಗಿ. ಈಗ ಮಾಡಿದ್ದೇ ಕಡಿಮೆ. ಇದು ಪ್ರಾರಂಭ ಅಷ್ಟೇ. ಇನ್ನು ಮುಂದೆ ಇನ್ನಷ್ಟು ಪ್ರೀತಿ ಕೊಡುತ್ತೇನೆ. ನೀನು ಇನ್ಯಾರನ್ನೂ ಹುಡುಕಿ ಹೋಗುವುದು ಬೇಡ. ನಾನೂ ಕೂಡ ಬೇರೆ ಯಾರನ್ನೂ ನೋಡಿಕೊಳ್ಳೋದಿಲ್ಲ. ನನಗೆ ನೀನು, ನಿನಗೆ ನಾನು. ಅದು ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು ಅಂದೆ. ಅದು ಹೌದು, ನಾವು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಒಂದಾಗಿರಬೇಕು. ಅನೇಕ ಜನರೊಂದಿಗೆ ಇದನ್ನು ಮಾಡಿ ನಮ್ಮ ಆರೋಗ್ಯವನ್ನು ಹಾಳು ಮಾಡುವ ಬದಲು ಹೀಗೆ ಪ್ರೀತಿ ತೋರಿಸುವವರು ಒಬ್ಬರು ಸಾಕು ಅಂದಳು. ಎಲ್ಲಿಯವರೆಗೆ ಸಾಧ್ಯವೋ ಅಲ್ಲಿಯವರೆಗೆ ಹೀಗೆಯೇ ಇರೋಣ ಅಂತ ನಾವು ಆಗಾಗ ಭೇಟಿಯಾಗುತ್ತಿದ್ದೇವೆ. ಅವಳು ನನ್ನೊಂದಿಗೆ ಕಲಿತದ್ದನ್ನು ಅವಳ ಗಂಡನ ಮೇಲೂ ಪ್ರಯೋಗಿಸುತ್ತಿದ್ದಾಳೆ. ಒಟ್ಟಿನಲ್ಲಿ ಅವಳು ಚೆನ್ನಾಗಿದ್ದಾಳೆ. ನಾನು ಕೂಡ. ಒಬ್ಬ ವ್ಯಕ್ತಿಗೆ ಇನ್ನೇನು ಬೇಕು? ಸ್ನೇಹಿತರೆ, ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. Thank you for watching. Don't forget to subscribe.